ಸೊ ಸಚಿವರ ಹನಿಟ್ರ್ಯಾಪ್ ಆಗಿರೋದು ನಿಜ ಅಂತ ರಾಜ್ಯ ಸರ್ಕಾರದ ಒಬ್ಬರು ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಕನ್ಫರ್ಮ್ ಮಾಡಿದ್ದಾರೆ. ಸ್ವತಃ ಸಚಿವ ಸತೀಶ್ ಜಾರಕಿಹೊಳಿ ಅವರೇ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವರ ಹನಿಟ್ರ್ಯಾಪ್ ಆಗಿರೋದು ನಿಜ ಅಂತ ಇದೇ ರಾಜ್ಯ ಸರ್ಕಾರದ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಒಪ್ಪಿಕೊಂಡಿದ್ದಾರೆ. ಕೆಲವರಿಗೆ ಹನಿಟ್ರ್ಯಾಪ್ ಮಾಡೋದೇ ದಂಧೆಯಾಗಿದೆ. ವಿಧಾನಸೌಧದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವರ ಹನಿಟ್ರ್ಯಾಪ್ ಆಗಿರೋದು ನಿಜ ಅಂತ ಸಚಿವರೇ ಒಪ್ಪಿಕೊಂಡಿದ್ದಾರೆ. ಇಷ್ಟು ದಿನಗಳ ಕಾಲ ಬರೀ ಅದು ಆರೋಪದ ರೀತಿಯಲ್ಲಿ ಕೇಳಿ ಬರ್ತಾ ಇತ್ತು. ವಿಧಾನಸೌಧದ ಒಳಗೂ ಮತ್ತು ವಿಧಾನಸೌಧದ ಹೊರಗೂ ದೊಡ್ಡ ಮಟ್ಟದಲ್ಲಿ ಅದು ಚರ್ಚೆಗೆ ಅವಕಾಶವನ್ನ ಮಾಡಿಕೊಟ್ಟಿತ್ತು.
ಸರ್, ಈಗ ಮತ್ತೆ ಮೂವತ್ತಾರು ಪರ್ಸ್ ಪೈಸೆ ಪರ್ ಯೂನಿಟ್ ಎಲೆಕ್ಟ್ರಿಸಿಟಿ ಬಿಲ್ಸನ್ನು ಜಾಸ್ತಿ ಮಾಡಿದೆ. ಇದನ್ನ ಹೇಗೆ ಡಿಫೆಂಡ್ ಮಾಡ್ತೀರಾ ಸರ್? ಬಸ್ ದರ ಏರಿಕೆ ಆಯಿತು, ಮೆಟ್ರೋ ದರ ಏರಿಕೆ ಆಯಿತು, ಈಗ ಕೆ ಇ ಆರ್ ಸಿ ಮೂವತ್ತಾರು ಪೈಸೆ ಪರ್ ಯೂನಿಟ್ ಜಾಸ್ತಿ ಮಾಡ್ತಿದೆ. ಡಿಜಿಟಲ್ ಮೀಟರ್ ಬೋರ್ಡ್ಗಳನ್ನ ಹಾಕೋದಕ್ಕೂ ಪ್ರೈಸ್
ಮಾಡ್ತಾರೆ ಅವ್ರು ಸಂಬಂಧಪಟ್ಟ ಇಲಾಖೆಯವ್ರು ಇದಾರೆ. ಯಾಕಂದ್ರೆ ಅವ್ರು ಅದಕ್ಕೆ ಬೆಟರ್ ಆನ್ಸರ್ ಕೊಡ್ಬೋದು. ಯಾಕೆ ಮಾಡಿದ್ದಾರೆ, ಏನು ಸರ್ಕಾರ ಬಯಸ್ತಿದೆ ಉತ್ತರ ಸದನದಲ್ಲಿ ಕೊಡ್ಬೋದು. ಸೊ ಅವರಿಂದ ಆದರೆ ಒಳ್ಳೇದು. ಯಾಕಂದ್ರೆ ಟೆಕ್ನಿಕಲಿ ಯಾಕೆ ಮಾಡಿದ್ರು ನನಗೆ ಗೊತ್ತಿಲ್ಲ. ಸೊ ವೇಟ್ ಮಾಡಿ ಕೇಳೋಣ, ಸರ್ಕಾರದಿಂದ ಉತ್ತರ ಬಯಸೋಣ. ನಾವು ಸಂಬಂಧಪಟ್ಟವ್ರು ಕೊಟ್ಟರೆ ಒಳ್ಳೇದಿರ್ತದೆ.
ಜನರಿಗೆ ಹೇಗೆ ರಿಪ್ಲೈ ಮಾಡ್ತೀರಾ ಸರ್?
ಅದೇ ಅವರೇ ಮಂತ್ರಿಗಳ ಮಾಡ್ಬೇಕು, ಯಾಕೆ ಅವ್ರು ಹೆಚ್ಚು ಗೊತ್ತಿದೆ, ನನಗೆ ಗೊತ್ತಿಲ್ಲ, ನನ್ನ ಇಲಾಖೆಯಲ್ಲ ಅದು. ಅವ್ರು ನಾವು ಕೂಡ ಸಾರ್ವಜನಿಕವಾಗಿ ಒಂದು ಪ್ರಕಟಣೆ ಕೊಡ್ಲಿಕ್ಕೆ ಹೇಳ್ತೀವಿ.
ಸರ್, ಪದೇ ಪದೇ ಇದೊಂದು ಹನಿ ಟ್ರ್ಯಾಪಿಂಗ್ ಅನ್ನೋ ವಿಷಯ ಕೇಳಿ ಬರ್ತಾ ಇದೆ. ಈಗ ಮತ್ತೆ ಒಂದು ಪ್ರಭಾವಿ ಸಚಿವರ ಮೇಲೆ ಆ ರೀತಿ ಹನಿ ಟ್ರ್ಯಾಪಿಂಗ್ ಪ್ರಯತ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ.
ಹೌದು, ಮಾಡಲಾಗಿದೆ. ಎರಡು ಸಲ ಅಟೆಂಪ್ಟ್ ಮಾಡಿದ್ದಾರೆ, ಟೂ ಟೈಮ್ಸು. ಸೊ ಅದು ಸಕ್ಸಸ್ ಆಗಿ ಇಲ್ಲ. ಈ ಥರ ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ಆಗೋದು ಮೊದಲನೇದಲ್ಲ, ಅವಶ್ಯಕತೆ ಇಲ್ಲ. ಆದರೂ ಕೂಡ ಕೆಲವರು ಅದನ್ನೇ ಬಂಡವಾಳ ಮಾಡ್ಕೊತಾರೆ, ಮಾಡ್ತಿದ್ದಾರೆ. ಅದಕ್ಕೆ ಕಡಿವಾಣ ಬೀಳಬೇಕು. ನಾವು ಕೂಡ ಸಂಬಂಧಪಟ್ಟ ಸಚಿವರಿಗೆ ಹೇಳಿದ್ದೀವಿ, ಅದನ್ನ ದೂರು ಕೊಡ್ಲಿಕ್ಕೆ ಹೇಳಿದ್ದೀವಿ, ದೂರು ಕೊಡ್ಲಿಕ್ಕೆ ಹೇಳಿದ್ವಿ. ಯಾಕಂದ್ರೆ ದೂರು ಕೊಟ್ಟರೆ ಅದಕ್ಕೆ ಯಾರು ಏನು ಎಲ್ಲಿಂದ ಬಂತಂತ ಆಗ್ತೈತೆ.
ಸರ್, ನೀವು ಹಿರಿ
ನಾವು ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ದೂರು ಕೊಟ್ಟರೆ ಅದಕ್ಕೂ ಪೊಲೀಸರು ಕೂಡ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ನೀವು ತುಂಬ ಹಿರಿಯ ಸಚಿವರು ಸರ್, ಸರ್ಕಾರದ ಮೇಲೆ ಪದೇ ಪದೇ ಈ ರೀತಿ ಆರೋಪ ಕೇಳಿ ಬರ್ತಿರೋದು, ಈ ರೀತಿಯಾದ ಪಾಲಿಟಿಕ್ಸ್, ಈ ಹನಿ ಟ್ರ್ಯಾಪಿಂಗ್ ಪಾಲಿಟಿಕ್ಸ್ ಹೇಗೆ ನೋಡಿ?
ಅದೇ ಹೇಳಿದಲ್ಲ, ಅದೇ ಮಾಡಬಾರ್ದು ಅಂತ ಹೇಳಿದ್ವಿ. ಅದಕ್ಕೆ ಕಡಿವಾಣ ಹಾಕ್ಬೇಕಂತ ಹೇಳಿದ ಉದ್ದೇಶ. ಕಡಿವಾಣ ಹಾಕ್ಬೇಕಾದ್ರೆ ಅದು ಕಾನೂನಿನಿಂದ ಕಡಿವಾಣಕ್ಕೂ ಮತ್ತು ಯಾರಿದಾರ ಹಿಂದ್ಗಡೆ ಅವರು ಹೊರಗಡೆ ಬರಬೇಕು ಅನ್ನೋದು ನಮ್ಮ ಆಗ್ರಹ ಇದೆ. ನೋಡೋಣ, ಸಿ ಎಮ್ ಅವ್ರ ಜೊತೆ ಮಾತಾಡ್ತೀವಿ, ಸಂಬಂಧಪಟ್ಟ ಗೃಹ ಸಚಿವರ ಜೋಡಿ ಈಗಾಗಲೇ ಮಾತಾಡಿದ್ದೀವಿ. ಸೊ ಅದೊಂದು ದೂರ ಆದರೆ ತನಿಖೆಗೆ ಅನುಕೂಲ ಆಗ್ತದೆ.
ಹೌದೌದು, ಇದರಲ್ಲಿ ಏನೋ ಬರೀ ನಮ್ಮವ್ರು ಅಷ್ಟೇ ಅಲ್ಲ, ಎಲ್ಲರೂ ಇದ್ದಾರೆ. ಹಾಂ, ಎಲ್ಲ ಪಕ್ಷದವರು ಇದರಲ್ಲಿ ಹನಿ ಟ್ರ್ಯಾಪಿಗೆ ಒಳಗಾದವರು ಇದ್ದಾರೆ. ಹಿಂದಿನ ಸರ್ಕಾರದಲ್ಲಿ ಆಗಿದ್ದಾರೆ, ಅವ್ರ ಹೆಸರು ಕೇಳಿ ಬಂದಿತ್ತು, ಈಗ ನಮ್ಮವ್ರದ್ದು ಕೇಳಿ ಬರ್ತಾ ಇದೆ. ಮುಂದೆ ಮತ್ತೆ ಯಾರು ಕೇಳೋ ಆಶ್ಚರ್ಯ ಪಡಬೇಕಾಗಿಲ್ಲ, ಇದು ಬ್ರೇಕ್ ಆಗುತ್ತೆ.
ಸರ್, ಒಂದು ಸೆಕೆಂಡ್.